A one K T V ವೀಕ್ಷಕರಿಗೆ ನಮಸ್ಕಾರಗಳು. ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನೀಲ್ ಹೊಸಮನಿ ಮಾಹಿತಿ. ಅಂಗವಿಕಲರಿಗಾಗಿ ವಿಶೇಷ ನ್ಯಾಯಾಲಯ ಸ್ಥಾಪನೆ. ವಾರ್ತೆಗಳ ವಿವರ. ಕೋಲಾರ: ಅನ್ಯಾಯಕ್ಕೆ ಒಳಗಾಗಿರುವ ಅಂಗವಿಕಲರಿಗೆ ನ್ಯಾಯ ದೊರಕಿಸಲು ವಿಶೇಷ ಕಾಯ್ದೆಯನ್ನು ಜಾರಿಗೆ ತಂದಿದ್ದು, ವಿಶೇಷ ನ್ಯಾಯಾಲಯ ಸ್ಥಾಪಿಸ ಮಾಡಲಾಗಿದೆ. ಇದರ ಪ್ರಯೋಜನ ಪಡೆದುಕೊಳ್ಳಲು ಮುಂದಾಗಬೇಕು ಎಂದು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಸುನೀಲ್ ಎಸ್ ಹೊಸಮನಿ ಹೇಳಿದರು. ನಗರದ ಪತ್ರಕರ್ತರ ಭವನದಲ್ಲಿ ಸುಪ್ರೀಂ ವಿಕಲಚೇತನ ಸೇವಾ ಸಂಸ್ಥೆ ಹಾಗೂ ಸ್ವರ್ಣಭೂಮಿ ಫೌಂಡೇಶನ್ನ ಮೂರನೇ ವರ್ಷದ ವಾರ್ಷಿಕೋತ್ಸವ ಉದ್ಘಾಟಿಸಿ ಮಾತನಾಡಿ, ಸಮಾಜದಲ್ಲಿ ತೊಂದರೆಯಲ್ಲಿ ಜೀವನ ಸಾಗಿಸುವ ಪ್ರತಿಯೊಬ್ಬರ ಸಮಸ್ಯೆಗಳಿಗೆ ಜಿಲ್ಲಾ ಕಾನೂನು ಪ್ರಾಧಿಕಾರದಿಂದ ಕಾನೂನು ನೆರವು ಮೂಡಿಸುವ ಕೆಲಸವನ್ನು ಮಾಡಲಾಗುತ್ತಿದೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಮಕ್ಕಳ ಮೇಲೆ ಆಗುತ್ತಿರುವ ದೌರ್ಜನ್ಯ, ಸಮಾಜದಲ್ಲಿ ನಡೆಯುತ್ತಿರುವ ಕೃತ್ಯಗಳ ಬಗ್ಗೆ ಅರಿವು ಮೂಡಿಸಿ ನಾಗರಿಕರನ್ನಾಗಿ ಮಾಡುವ ಕೆಲಸ ಮಾಡಲಾಗುತ್ತಿದೆ. ಕಚೇರಿಯಲ್ಲಿ ಕುಳಿತುಕೊಂಡು ಕಾನೂನು ಕಾಯ್ದೆಗಳ ಬಗ್ಗೆ ಮಾಹಿತಿ ನೀಡುವ ಬದಲಿಗೆ ಗ್ರಾಮೀಣ ಪ್ರದೇಶದಲ್ಲಿ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ದೊರೆಯುವ ಸೌಲಭ್ಯಗಳ ಬಗ್ಗೆ ಮಾಹಿತಿ ನೀಡಬೇಕು ಎಂದರು. ಪತ್ರಕರ್ತರ ಸಹಕಾರ ಸಂಘದ ಅಧ್ಯಕ್ಷ ಕೆ ಎಸ್ ಗಣೇಶ್, ಕಸಾಪ ನಿಕಟಪೂರ್ವ ಜಿಲ್ಲಾಧ್ಯಕ್ಷ ನಾಗಾನಂದ ಕೆಂಪರಾಜ್, ಗೌರವಾಧ್ಯಕ್ಷ ಸುಬ್ಬರಾಯ, ರೋಟರಿ ಸಂಸ್ಥೆಯ ಮಾಜಿ ಅಧ್ಯಕ್ಷ ರಾಮಚಂದ್ರಪ್ಪ, ಗಮನ ಸಂಸ್ಥೆಯ ಶಾಂತಮ್ಮ, ಪರ್ವತ್ ಸ್ಟೋರ್ ಜಗದೀಶ್, ಸುಪ್ರೀಂ ಸೇವಾ ಸಂಸ್ಥೆಯ ವ್ಯವಸ್ಥಾಪಕ ಸುಪ್ರೀಂ ಸ್ವರ್ಣಭೂಮಿ ಫೌಂಡೇಶನ್ ಅಧ್ಯಕ್ಷ ಬಿ ಶಿವಕುಮಾರ್, ಶರಣಪ್ಪ ಗಬ್ಬೂರ್ ಹಾಜರಿದ್ದರು. ವರದಿ ಸೈಯದ್ ಪರ್ವೀಜ್ ಅಹಮದ್.
ಸಂಸ್ಥೆಯನ್ನು ಪ್ರಾರಂಭಿಸಿ ಒಂದು ಕೋವಿಡ್ ಪೀರಿಯಡ್ನಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಪ್ರಾರಂಭವಾಗುವಂಥ ಈ ಒಂದು ಕೋವಿಡ್ ನೈನ್ಟೀನ್ ಒಂದು ಸಂದರ್ಭದಲ್ಲಿ ಈ ಒಂದು ಲಿಸ್ಟನ್ನು ನೋಡಿಬಿಟ್ರೆ ಅವರು ಇದುವರೆಗೆ ಶಿವಕುಮಾರ್ ಅವರು ಹೇಳಿದಂಥ ಹಲವಾರು ಒಂದು ಕಾರ್ಯಕ್ರಮಗಳನ್ನ ಮಾಡಿ ತನ್ನಂತೆ ಇರ್ತಕ್ಕಂಥ ಇತರರು ಹಸಿವೆಯಿಂದ ಇರಬಾರ್ದು, ಅವರಿಗೆ ಮೂಲಭೂತ ಸೌಕರ್ಯಗಳು ದೊರೆದೇ ಇದ್ರೂ ಸಹಿತ ನಾನು ಅಥವಾ ಸಂಸ್ಥೆ ಇತರ ಸಂಸ್ಥೆಗಳ ಮೂಲಕ ಕೊಡುವಂಥ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.
ನಮಗೆ ಮಾರ್ಗದರ್ಶನ ಕೊಟ್ಟು ಈ ಈ ಮಟ್ಟಕ್ಕೆ ಬರಲು, ನಮ್ಮ ಜರ್ನಲಿಸಮಲ್ಲಿ ಈ ಮಟ್ಟಕ್ಕೆ ಬರಲು, ಈ ಮಟ್ಟಕ್ಕೆ ನಾವು ನಿಂತ್ಕೋಬೇಕಾದ್ರೆ ನಮ್ಮ ವಿಕಲಚೇತನರ ಕ್ಷೇತ್ರದಲ್ಲಿ ಅವ್ರು ಕೊಟ್ಟಂಥ ಧೈರ್ಯ ಅಂತ ನಾನು ನಮ್ಮ ಗುರುಗಳನ್ನು ನೆನೆಸ್ಕೊಳ್ತೀನಿ. ಅದೇ ರೀತಿಯಾಗಿ ನನಗೆ ಸಹಕರಿಸಿದಂಥ ನಮ್ಮ ಶಿವಕುಮಾರ್ ಸರ್ ಆಗಿರ್ಬೋದು, ನಮ್ಮ ನಾಗಾನಂದ್ ಸರ್ ಆಗಿರ್ಬೋದು, ನಮ್ಮ ರಾಮಚಂದ್ರ ಗೌಡ ಸರ್ ಆಗಿರ್ಬೋದು, ಎಲ್ಲರೂ ಕೂಡ ನಮಗೆ ತುಂಬ ತುಂಬ ಪ್ರೋತ್ಸಾಹವನ್ನು ಕೊಡ್ತಾರೆ ಪ್ರತಿ ಕಾರ್ಯ.
ಇವತ್ತು ಯಾರ್ಯಾರು ಸನ್ಮಾನಿತರಾಗಿದ್ದಾರೆ, ಸಾಧಕರಾಗಿದ್ದಾರೆ, ಅವರ ಮನಸ್ಸಲ್ಲಿ ಈ ಸಂಸ್ಥೆ ಮತ್ತು ಈ ಸಂಸ್ಥೆಯಲ್ಲಿರುವಂಥ ಸದಸ್ಯರುಗಳ ಬಗ್ಗೆ ಒಂದು ಒಳ್ಳೆಯ ಅಭಿಪ್ರಾಯ ಖಂಡಿತವಾಗ್ಲೂ ಸದಾ ಚ- ಚಿರಸ್ಮರಣೀಯವಾಗಿ ಉಳ್ಕೊಳ್ಳುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಹೆಚ್ಚಿಗೆ ಮಾತಾಡೋಕ್ಕೆ ನಾನು ಹೋಗೋದಿಲ್ಲ.
ಇವತ್ತೆಲ್ಲರ ಒಳ್ಳೆ ಕಾರ್ಯಕ್ರಮಗಳು. ಯಾಕಂದ್ರೆ ಇವ್ರು ಇವತ್ತು ಶಿವಕುಮಾರ್ ಆಗಿರಲಿ, ಸುಪ್ರೀಂ ಆಗಿರಲಿ, ಇವ್ರೇನೋ ಒಂದು ಕಾರ್ಯಕ್ರಮ ಕರೆದಾಗ ಇವತ್ತು ಭಾನುವಾರ ಅನೇಕ ಕಾರ್ಯಕ್ರಮಗಳಿದ್ದು ನಾನು ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಎಲ್ಲವನ್ನೂ ಬದಿಗೊತ್ತಿ ಇವರೊಂದು ಒಳ್ಳೆ ಕಾರ್ಯಕ್ರಮ ಮಾಡಿದಾಗ ಇವ್ರ ಜೊತೆ ನಾವು ಇರಬೇಕು. ಯಾಕಂದ್ರೆ ನಾವು ಅವ್ರು ಕೊಡ್ಬೇಕಾಗಿದ್ದೆ, ನಮ್ಮನೇನು ಕೇಳಲ್ಲ ಅವರು. ಸರ್, ನಮ್ ನೀವು ಬಂದು ಕಾರ್ಯಕ್ರಮದಲ್ಲಿ ಇದೆ ಅಂತ ಹೇಳಿದ್ರು. ಒಂದು ಆತಂಕ ಇತ್ತು, ಚುನಾವಣಾ ನೀತಿ ಸಂಹಿತೆ ಬರುತ್ತೆ, ಕಾರ್ಯಕ್ರಮ ಮಾಡೋಕ್ಕಾಗುತ್ತೋ ಇಲ್ಲೋ ಅಂತ. ಆದ್ರೂ ಕೂಡ ಅವ್ರು ಬಹಳ ಎಚ್ಚರಿಕೆಯಿಂದ ಯಾರು ಕರಿಬೇಕು ಅವ್ರನ್ನೇ ಕರೆದಿದ್ದಾರೆ ಕಾರ್ಯಕ್ರಮಕ್ಕೆ. ಕಾರ್ಯಕ್ರಮ ಯಶಸ್ವಿಯಾಗಿ ನಡೀತಾ ಇದೆ. ಮಾನ್ಯ ನ್ಯಾಯಾಧೀಶರುಗಳು ಬಹಳ ಪ್ರೀತಿಯಿಂದ, ಸಾಮಾನ್ಯ ರಾಜಕಾರಣಿಗಳು ಬಂದ್ರೆ ಅವ್ರು ಮಾತಾಡಿ ಅವ್ರು ಹೊರಟ್ಬಿಡ್ತಾರೆ. ಆದ್ರೆ ನಮ್ಮ ನ್ಯಾಯಾಧೀಶರುಗಳು ಬಹಳ ಪ್ರೀತಿಯಿಂದ ಇವತ್ತು ಭಾನುವಾರದ ಅವ್ರ ಕುಟುಂಬದ ಜೊತೆ ಕಳೆಯುವಂಥದ್ದು ಇರ್ತದೆ ಅವ್ರಿಗೆ. ಎಲ್ಲವನ್ನ ಮರೆತು ಅವರು ಪೂರ್ತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಧಕರಿಗೆ ಎಲ್ಲರಿಗೂ ಕೂಡ ಒಂದು ಸನ್ಮಾನವನ್ನು ತಮ್ಮದೇ ಕೈಯಿಂದ ನೆರವೇರಿಸಿಕೊಟ್ಟಿದ್ದಾರೆ. ಈ ಎಲ್ಲ ಒಳ್ಳೆಯ ಮನಸ್ಸುಗಳ ಕಾರ್ಯಕ್ರಮದಲ್ಲಿ ನಾವು ಕೂಡ ಭಾಗವಹಿಸಿದ್ದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಈ ರೀತಿಯಾದ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀಲಿ, ಹೆಚ್ಚೆಚ್ಚು ಹೆಚ್ಚೆಚ್ಚು ಆಗಲಿ. ಮತ್ತೆ ಏನು ನೀವು ಸಮ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರಿ, ವಿಕಲಚೇತನರಾಗಿರ್ಬೋದು, ಬೇರೆ ಬೇರೆ ವರ್ಗದ ಮಹಿಳೆಯರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಹಿರಿಯ ನಾಗರಿಕರಾಗಿರ್ಬೋದು, ಇವರೆಲ್ಲರಿಗೂ ಕೂಡ ಕಾನೂನಿನ ನೆರವು ಮತ್ತು ಅರಿವು ಅವರಿಗೆ ಸದಾ ಸಿಗುವಂತಾಗಲಿ. ನಾವಿದೀವಿ ನಿಮ್ಮ ಜೊತೆಗೆ ಅನ್ನೋ ಒಂದು ಧೈರ್ಯವನ್ನ ನಮ್ಮ ನ್ಯಾಯಾಧೀಶರು ಕೊಟ್ಟು ಕೊಡ್ತಾ ಇದ್ದಾರೆ, ನಿರಂತರವಾಗಿ ಕೊಡ್ತಾ ಇದ್ದಾರೆ ಅವ್ರ ಜೊತೆ. ಮತ್ತೆ ನಾವೆಲ್ಲ ಕೂಡ ಕೈ ಜೋಡಿಸೋಣ ಈ ಒಳ್ಳೆ ಕಾರ್ಯಕ್ರಮಗಳು ಅಂತ ಹೇಳ್ತಾ ಇನ್ನು ಒಂದು ಮಾತಾಡಿ ನಾನು ಮಾತನ್ನು ಮುಗಿಸ್ತೀನಿ. ಯಾಕಂದ್ರೆ
ಆ ಒಂದು ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಸುಪ್ರೀಂ ಅವರು ಮತ್ತು ನಮ್ಮ ಶಿವಕುಮಾರ್ ಅವರು ಶಿವಕುಮಾರ್ ಅವರು ಆಯೋಜಿಸಿದ್ದಾರೆ. ನಾನು ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಂಥ ಚೆನ್ನಾಗಿರುವಂಥ ವ್ಯಕ್ತಿನೇ ಏನು ಸೇವೆಯನ್ನು ಮಾಡಿದಂಥವರು, ಕೇವಲ ಆಸ್ತಿ ಮಾಡಲಿಕ್ಕೆ, ಕೇವಲ ಹಕ್ಕುಗಳ ಹೋರಾಟ ಮಾಡ್ತಕ್ಕಂಥ ಒಂದು ಇರುವಂಥ ಈ ಒಂದು ಜಗತ್ತಿನಲ್ಲಿ, ಈ ಸಮಾಜದಲ್ಲಿ ಇಂಥ ಒಂದು ವಿಕಲಚೇತನ ಇರ್ತಕ್ಕಂಥ ನಮ್ಮ ಸುಪ್ರೀಂ ಅವರು ಈ ಒಂದು ಸಂಸ್ಥೆಯನ್ನ ಮಾಡಿ ತನ್ನಂತೆ ಇರುವ ಇತರ ಒಂದು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದ್ರೆ ಅದು ತುಂಬಾ ಗೌರವಯುತವಾದಂಥ ಒಂದು ಕೆಲಸ. ಯಾಕಂದ್ರೆ ತಮಗೆ ಹೇಳಿದಾಗ ಈಗೆಲ್ಲ ಹೇಳಿದ್ರು, ಆಗಲೇ ಶಿವಕುಮಾರ್ ಅವರು ಹೇಳಿದ್ರು, ಬೇರೆಯವರು ಸಹಿತ ಕೆಲವೊಂದು ವಿಷಯಗಳನ್ನ ಹೇಳಿದ್ರು. ಎಂಥ ಚೆನ್ನಾಗಿರುವಂತ ವ್ಯಕ್ತಿ ಕೇವಲ ನನಗೇನು ಆಗಿದೆ, ನನಗೆ ಸಮಾಜ ಏನು ಕೊಟ್ಟಿದೆ ಅಂತ ಹೇಳಿ ಹೋರಾಟ ಮಾಡ್ತಕ್ಕಂಥವ್ರು ಅಥವಾ ಹಕ್ಕುಗಳನ್ನ ಕೇಳ್ತಕ್ಕಂಥವ್ರು, ನಾನು ಸಮಾಜಕ್ಕೆ ಏನು ಮಾಡಿದ್ದೇನೆ ಅನ್ನೋದನ್ನ ಯಾರು ಯೋಚನೆ ಮಾಡೋದಿಲ್ಲ. ಅಂತ ಒಂದು ವಿಶೇಷ ಚೇತನರಾದಂಥ ನಮ್ಮ ಸುಪ್ರೀಂ ಅವರು ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ಒಂದು ಕೋವಿಡ್ ಪೀರಿಯಡ್ನಲ್ಲಿ ತಮಗೆಲ್ಲ ಗೊತ್ತಿರುವ ಹಾಗೆ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಏನು ಪ್ರಾರಂಭವಾಗುವಂತ ಈ ಒಂದು ಕೋವಿಡ್ ನೈನ್ಟೀನ್ ಒಂದು ಸಂದರ್ಭದಲ್ಲಿ ಈ ಒಂದು ಲಿಸ್ಟ್ ಅನ್ನು ನೋಡಿಬಿಟ್ರೆ ಅವರು ಇದುವರೆಗೆ ಶಿವಕುಮಾರ್ ಅವರು ಹೇಳಿದಂತ ಹಲವಾರು ಒಂದು ಕಾರ್ಯಕ್ರಮಗಳನ್ನ ಮಾಡಿ ತನ್ನಂತೆ ಇರ್ತಕ್ಕಂಥ ಇತರರು ಹಸಿವೆಯಿಂದ ಇರಬಾರ್ದು, ಅವರಿಗೆ ಮೂಲಭೂತ ಸೌಕರ್ಯಗಳು ದೊರೆದೇ ಇದ್ರೂ ಸಹಿತ ನಾನು ಅಥವಾ ಸಂಸ್ಥೆ ಇತರ ಸಂಸ್ಥೆಗಳ ಮೂಲಕ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ನಾನು ಹೃದಯಪೂರ್ವಕವಾದ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಮತ್ತಷ್ಟು ದೊಡ್ಡ ಮಟ್ಟದ ವೇದಿಕೆಗಳು ಈ ಮಕ್ಕಳಿಗೆ ಸಿಗಲಿ ಅಂತ ಹೇಳ್ತಾ, ಅವಕಾಶಗಳು ಸಿಗಲಿ ಅಂತ ಈ ನಾಡು.
ಸುಪ್ರೀಂ ನಗು ಸ್ವಲ್ಪ ನೋಡೋಣ, ಹೆಂಗ್ ನಗ್ತೀಯ?
ಮತ್ತಷ್ಟು ದೊಡ್ಡ ಮಟ್ಟದ ವೇದಿಕೆಗಳು ಈ ಮಕ್ಕಳಿಗೆ ಸಿಗಲಿ ಅಂತ ಹೇಳ್ತಾ, ಅವಕಾಶಗಳು ಸಿಗಲಿ ಅಂತ ಈ ನಾಡು.
ಸುಪ್ರೀಂ ನಗು ಸ್ವಲ್ಪ ನೋಡೋಣ, ಹೆಂಗ್ ನಗ್ತೀಯ?
ಏನಿವತ್ತು ನಮ್ಮ ವಾರ್ಷಿಕೋತ್ಸವದಲ್ಲಿ ಹಲವಾರು ಸಂಘ ಸಂಸ್ಥೆಗಳನ್ನು ಏನಿವತ್ತು ಮುಳಬಾಗಿಲಿನ ಸಾರ್ಕ್ ಅವರಾಗಿರ್ಬೋದು, ಎಲ್ಲರೂ ಕೂಡ ನನಗೆ ಸಹಕರಿಸಿದ್ದಾರೆ. ಇವತ್ತು ಸ್ವರ್ಣಭೂಮಿ ಫೌಂಡೇಶನ್ಗೆ ನಾನು ಚಿರಋಣಿಯಾಗಿರ್ತೇನೆ. ಏನಿವತ್ತು ನಮ್ಮ ಶಿವಕುಮಾರ್ ಅವರು ಸಂಪೂರ್ಣ ಸಾರಥ್ಯವನ್ನು ವಹಿಸಿ ಅದೇ ರೀತಿಯಾಗಿ ನಮ್ಮ ವಿಕಲಚೇತನರ ಸಾಹಿತ್ಯ ಸಮ್ಮೇಳನವನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ನಿರಂತರವಾಗಿ ಸಮಾಜಮುಖಿ ಕೆಲಸಗಳನ್ನು ಮಾಡೋದಕ್ಕೆ ಶಿವಕುಮಾರ್ ಅವರ ಜೊತೆಯಾಗಿ ಸುಪ್ರೀಂ ಸೇವಾ ಸಂಸ್ಥೆ, ಸುಪ್ರೀಂ ಸೇವಾ ಸಂಸ್ಥೆ ಜೊತೆಯಾಗಿ ಶಿಕ್ಷಕರ ಸಾಹಿತ್ಯ ಪರಿಷತ್ತು, ಹಲವಾರು ಸಂಘ ಸಂಸ್ಥೆಗಳು ಎಲ್ಲವನ್ನು ಕೂಡ ಒಗ್ಗೂಡಿಸಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ನಾವು ಯಾವುದೇ ರೀತಿಯಾದಂಥ ವಿಕಲಚೇತನರಿಗಾಗಿ ಮುಂಚೂಣಿಯಲ್ಲಿದ್ದು ಮುಂಚೂಣಿಯಲ್ಲಿ ನಿಂತು ನಾವು ಕೆಲಸ ಮಾಡ್ತೀವಿ. ಧನ್ಯವಾದಗಳು.
ನಿಮ್ಮ ಪ್ರೋತ್ಸಾಹ ಮಾಡಿ ನಿಮ್ಮ ತಂದೆ ತಾಯಿಯವರ ಹೆಸರು.
ನಾವು ಈ ಮಟ್ಟಕ್ಕೆ ಬರಲು ನಮಗೆ ಸಹಕರಿಸ್ತಾ ಇರ್ತಕ್ಕಂಥ ನಮ್ಮ ತಂದೆ ತಾಯಿಯವ್ರಿಗಾಗಿರ್ಬೋದು, ನಮ್ಮ ಶಿವ ಪತ್ರಿಕಾ ಮಾಧ್ಯಮದವ್ರಿಗಾಗಿರ್ಬೋದು, ನಾವು ಈ ಮಟ್ಟಕ್ಕೆ ಬರಬೇಕಂದ್ರೆ ಮೈನಾಗಿ ಪತ್ರಿಕಾ ಮಾಧ್ಯಮದವರೇ ಕಾರಣ. ನಿರಂತರವಾಗಿ ನಾನು ಕೂಡ ಪತ್ರಿಕೋದ್ಯಮ ವಿದ್ಯಾರ್ಥಿ ಆಗಿದ್ದು, ಅದೇ ರೀತಿಯಾಗಿ ನಾವು ಕೂಡ ಪ್ರಾಮಾಣಿಕವಾಗಿ ಪತ್ರಿಕೋದ್ಯಮ ಕ್ಷೇತ್ರದಲ್ಲೂ ಕೂಡ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮಗೆ ಪತ್ರಕರ್ತರು ಕೂಡ ಪ್ರೋತ್ಸಾಹವನ್ನು ನೀಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಸಂಸ್ಥೆ ವತಿಯಿಂದ ಹಮ್ಮಿಕೊಳ್ತೀವಿ ಸ್ನೇಹಿತರೆ. ಧನ್ಯವಾದಗಳು.
ಇಷ್ಟೊಂದು ಜನ ಬಂದು ಅವನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅಮ್ಮ, ನಿಮ್ಮ ಹೆಸರು?